ಶ್ರೀ ಕಸಕಲಪುರದ ಮಹಾಪಾರ್ವತಮ್ಮನವರ ಕೊಂಡೋತ್ಸವ Gundlupete ತಾಲೂಕು ದೇಶಿಪುರ ಗ್ರಾಮದಲ್ಲಿ ಶ್ರೀ ಶ್ರೀ ಕಸಕಲಪುರದ ಮಹಾಪಾರ್ವತಮ್ಮನವರ ಕೊಂಡೋತ್ಸವವನ್ನು ಏರ್ಪಡಿಸಲಾಗಿದೆ. Gundlupete ತಾಲೂಕಿನ ಜನತೆಗಳು ದಯವಿಟ್ಟು ದೇಶಿಪುರ ಗ್ರಾಮದಲ್ಲಿ ಸೋಮವಾರ ಮತ್ತು ಮಂಗಳವಾರ Gundlupete ತಾಲೂಕಿನ ದೇಶಿಪುರ ಗ್ರಾಮದಲ್ಲಿ ಶ್ರೀ ಮಹಾಪಾರ್ವತಮ್ಮನವರ ಕೊಂಡೋತ್ಸವವನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಮತ್ತು ಸೋಮವಾರ ಮತ್ತು ಮಂಗಳವಾರ ಬೆಳಗ್ಗೆ 10ರಿಂದ ಸಾಯಂಕಾಲ 5ರ ತನಕ ಅಮ್ಮನವರ ಮಹಾಪ್ರಸಾದ ನೆರವೇರುತ್ತೆ. ದಯವಿಟ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು. ಮತ್ತು ಅಮ್ಮನವರ ಶ್ರೀ ಇದೇ ದೇಶಿಪುರ ಗ್ರಾಮದ ಇಲ್ಲಿಂದ 9 ಕಿಲೋಮೀಟರ್ ಮತ್ತು 10 ಕಿಲೋಮೀಟರ್ ಆಗಬಹುದು. ಅಮ್ಮನವರ ಸ್ಥಳವಾದ ಮೂಲ ಸ್ಥಾನವಾದ ಶ್ರೀ ಶ್ರೀ ಅಮ್ಮನವರ ಮೂಲ ಸ್ಥಳವಾದ ಶ್ರೀ ಕಸಕಲಪುರದ
ಶ್ರೀ ಕಸಕಲಪುರದ ಮಹಾಪಾರ್ವತಮ್ಮನವರ ಕೊಂಡೋತ್ಸವ ಸೋಮವಾರ ಮತ್ತು ಮಂಗಳವಾರ ಈ ಆಷಾಢ ಮಾಸದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೊದಲನೇ ಜಾತ್ರೆ ಅನ್ನಿಸ್ತಕ್ಕಂಥದ್ದು ಇಡೀ ದೇಶಿಪುರ ಗ್ರಾಮಕ್ಕೆ ಗೊತ್ತಿರತಕ್ಕಂಥದ್ದು. ನಾಳೆ ಸೋಮವಾರ ಅಂದರೆ ಒಂದು 4 ಗಂಟೆಗೆ ಅಮ್ಮನವರ ಪೆಟ್ಟಿಗೆ ಮೂಲ ದೇವಸ್ಥಾನದ ಕಾಡಿನಲ್ಲಿರುವಂತಹ ಅಲ್ಲಿಗೆ ಹೋಗುವಂಥದ್ದು. ತದನಂತರ ಬೆಳಗಿನ ಜಾವ 5 ಗಂಟೆಗೆ ಕೊಂಡ ಮಹೋತ್ಸವವನ್ನು ದೇಶಿಪುರ ಗ್ರಾಮಸ್ಥರು ನೆರವೇರಿಸಿ ಬೆಳಿಗ್ಗೆ ಮಂಗಳವಾರ ಬೆಳಿಗ್ಗೆ ಒಂದು 10 ಗಂಟೆಗೆ ಅಮ್ಮನವರ ಪ್ರಸಾದವನ್ನು ಏರ್ಪಡಿಸ್ತಾರೆ ದೇಶಿಪುರ ಗ್ರಾಮಸ್ಥರು. ಸಂಜೆ 5 ಗಂಟೆವರೆಗೂ ಮಹಾಪ್ರಸಾದ ನಡೀತದೆ. ಮಂಗಳವಾರ ಒಂದು 12 ಗಂಟೆಗೆ ಉತ್ಸವ ಪ್ರಾರಂಭ ಆದರೆ ಸಂಜೆ ಒಂದು 7:30 8 ಗಂಟೆ ಟೈಮ್ ಗಂಟೆ ಅಮ್ಮನವರ ಉತ್ಸವ ನಡೀತದೆ. ಈ ಆಷಾಢ ಮಾಸದಲ್ಲಿ ಬಹಳ ಕಷ್ಟದಲ್ಲಿರ್ತಾರೆ ಜನಗಳು. ಆದರೂ ಅಮ್ಮನವರ ಕೃಪೆಯಿಂದ ವಿಜೃಂಭಣೆಯಿಂದ ಕೊಂಡ ಮಹೋತ್ಸವ ನಡೀತದೆ. ಅದೇ ಭಾರಿ ಖುಷಿ ನಮ್ಮ ದೇಶಿಪುರ ಗ್ರಾಮಸ್ಥರಲ್ಲಿ. ಅದಕ್ಕೋಸ್ಕರ ಸೋಮವಾರ ಮತ್ತು ಮಂಗಳವಾರ ಅಮ್ಮನವರ ಕೃಪೆಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ.
ಇದೇ ಸೋಮವಾರ ಮತ್ತು ಮಂಗಳವಾರ ಶ್ರೀ ಕಸಕಲಪುರದ ಮಹಾಪಾರ್ವತಮ್ಮನವರ ಜಾತ್ರಾ ಮಹೋತ್ಸವ ಹಾಗೂ ಕೊಂಡೋತ್ಸವ ಇರುವುದರಿಂದ ಭಕ್ತಾದಿಗಳು ಇದೇ ಸೋಮವಾರ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಎಂದು ಒಂದು ದೇಶಿಪುರ ಗ್ರಾಮಸ್ಥರಿಂದ ಒಂದು ಮನವಿ. ಹಾಗೆ ಮಂಗಳವಾರ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ ತನಕ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಸ್ವೀಕರಿಸಿ ಮತ್ತು ಅಮ್ಮನವರ ಒಂದು ಆಶೀರ್ವಾದವನ್ನು ತಗೊಂಡು ಇದೇ ಗ್ರಾಮಸ್ಥರಿಂದ, ದೇಶಿಪುರ ಗ್ರಾಮಸ್ಥರು ಪ್ರತಿ ವರ್ಷದಂತೆ ಈ ವರ್ಷವು ಬಹಳ ಅದ್ಧೂರಿಯಾಗಿ ದೀಪಾಲಂಕಾರ ಆಗಲಿ, ಉತ್ಸವನೇ ಆಗಲಿ, ಒಂದು ಯಾವುದೋ ಒಂದು ಕಲಾ ತಂಡಗಳೇ ಆಗಲಿ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಯುವ ಬಳಗದವರಿಗೆ ಹಾಗೂ ಗ್ರಾಮಸ್ಥರವರಿಗೆ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ಒಂದು ಅಭಿನಂದನೆಗಳನ್ನ ನಾನು ಸ್ವಯಂಪ್ರೇರಿತವಾಗಿ ಕೋರ್ತಾ ಇದ್ದೀನಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೋಮವಾರ ಮತ್ತು ಮಂಗಳವಾರ ಅಮ್ಮನವರ ಕೊಂಡೋತ್ಸವವನ್ನು ವೀಕ್ಷಿಸಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕಾಗಿ ಒಂದು ಮನವಿ.